ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳಕರ್ ಅವರು ಮಾತನಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ನಾನು ಆಗ್ಲೆಯಿಂದ ನೋಡ್ತಾ ಇದ್ದೀನಿ, ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದೀರಿ, ಯಾಕೋ ಎಲ್ಲರೂ ಗಪ್ಪ ಸುಮ್ಮನೆ ಕೂತಿದ್ದೀರ ಆಗ್ಲೆಯಿಂದ. ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ಸಾಹೇಬರು 2-2 ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ, ಎರಡೂ ಕೈ ಮೇಲೆ ಎತ್ತೆ ಹೇಳಬೇಕು ಸಿದ್ದರಾಮಯ್ಯ ಸಾಹೇಬರಿಗೆ. ಮತ್ತೆ 2,000 ರೂಪಾಯಿ ಹಾಕ್ಲಿಕ್ಕೆ DK Shivakumar ಸಾಹೇಬರು ಪ್ಲಾನ್ ಮಾಡಿದ್ದಾರೆ, ಅವ್ರಿಗೊಂದು ಜೋರಾದ ಚಪ್ಪಾಳೆ DK Shivakumar ಅವ್ರಿಗೆ. ಬಂಧುಗಳೇ, ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೇಕಿತ್ತ ನಮಗೆ ಬೆಳಗಾವಿಯಿಂದಲೇ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಸಾಹೇಬ್ರೆ, ಕರ್ನಾಟಕ ರಾಜ್ಯದ ಇನ್ಚಾರ್ಜು ನಮ್ಮ AICCಯ ಜನರಲ್ ಸೆಕ್ರೆಟರಿಗಳು ಆದಂಥ ಶ್ರೀ ಸುರ್ಜೇವಾಲಾಜಿಯವರೇ, ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ, ಶ್ರೀ HK Patil ಸಾಹೇಬ್ರೆ, ಈಗ ತಾನೇ ಆಗಮಿಸಿದಂಥ ಮಾನ್ಯ MB Patil ಸಾಹೇಬ್ರೆ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಇನ್ನೋರ್ವ ಸಚಿವರಾದಂಥ ಮಹಾದೇವಪ್ಪ ಸಾಹೇಬ್ರೆ, ಅಣ್ಣ ಒಂದೆರಡು ನಿಮಿಷ ನೀವು ಸುಮ್ಮನೆ ಇದ್ರೆ ನಾನು ಮಾತಾಡ್ತೀನಿ. ಹನುಮನ್ನವ್ರು, Muniyappa sir, GC Chandrashekhar ಅವರೇ, ನಾಸೀರ್ ಬಾಗ್ವಾನ್ ಅವರೇ, ನಮ್ಮ ಬೆಳಗಾವಿ ವಿಭಾಗದ AICC incharge secretary ಅವರಾದಂಥ ಗೋಪಿನಾಥ್ ಪಳನಿಯಪ್ಪ ಅವರೇ, ಅಂಜಲಿ ನಿಂಬಾಲ್ಕರ್ ಅವರೇ, ಲಕ್ಷ್ಮಣ್ ಸವದಿ ಅವರೇ, ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಸೊರಕೆ ಅವರೇ, ಸಲೀಂ ಅಹಮದ್ ಅವರೇ, ನಮ್ಮ ಯೂತ್ ಕಾಂಗ್ರೆಸ್ನ ಅತ್ಯುತ್ತಮ ಕೆಲಸ ಮಾಡಿ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ನಮ್ಮ ತಿಮ್ಮಾಪುರ್ ಸರ್ ಕೂಡ ಬಂದಿದ್ದಾರೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಶಾಸಕರೇ, ಎಲ್ಲ ವಿಧಾನ ಪರಿಷತ್ನ ಸದಸ್ಯರೇ, ಚೇರ್ಮನ್ಗಳೇ, ಮಾಜಿ ಶಾಸಕರೇ, ಅಶೋಕ್ ಪಟ್ಟಣ್ ಅವರೇ, ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, NSUI, ಎಲ್ಲ ನನ್ನ ಮಾಧ್ಯಮದ ಎಲ್ಲ ನನ್ನ ಸಹೋದರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದು ಇದೇ ಬರುವಂತ ಮೇ 20ಕ್ಕೆ 2 ವರ್ಷಗಳಾಗ್ತವೆ. ಕರ್ನಾಟಕದ ಇತಿಹಾಸದಲ್ಲಿ 80,000 ಕೋಟಿ ರೂಪಾಯಿ ನೇರವಾಗಿ ಜನರ ಒಂದು ಜೀವನದಲ್ಲಿ 80,000 ಕೋಟಿ ರೂಪಾಯಿಗಳನ್ನ ನೇರವಾಗಿ ನಗದು ರೂಪದಲ್ಲಿ ನಮ್ಮ ಜನರ ಜೀವನ ಹಸನವಾಗಿ ಇರಲಿ ಅಂತ ಹೇಳಿ ತಮ್ಮ ಖಾತೆಗೆ 2 ವರ್ಷದಲ್ಲಿ ಹಾಕಿ ಅದ್ಭುತವಾದಂಥ ಸರ್ಕಾರದ ಯೋಜನೆಗಳನ್ನ, ಪಂಚ ಗ್ಯಾರಂಟಿಯನ್ನ ತೆಗೆದುಕೊಂಡು ಬಂದು ಅತ್ಯುನ್ನತವಾದಂಥ ಸರ್ಕಾರವನ್ನ ಕೊಟ್ಟಂತ ಸಾಧನೆಯನ್ನ ಮಾಡಿದಂಥವ್ರು ಯಾರಾದ್ರೂ ಇದ್ರೆ ಕಿತ್ತು ಒಗಿತೀವಿ, ಆ ನೀರನ್ನ ಬೀದಿಯಲ್ಲಿ ಹಾಕಿ ಈ ಬಿಜೆಪಿಯ ಭ್ರಷ್ಟತೆಯನ್ನ ತೆಗಿತೀವಿ ಅಂತ, ಕಸವನ್ನ ಗೂಡಿಸ್ತೀವಿ ಅಂತ ನೀರನ್ನ ರಸ್ತೆ ಮೇಲೆ ಚೆಲ್ಲಿ ಕಸವನ್ನ ಗೂಡಿಸಿ ಜನರ ವಿಶ್ವಾಸವನ್ನ ಗಳಿಸಿ ಕರ್ನಾಟಕ ರಾಜ್ಯದಲ್ಲಿ 136 ಸ್ಥಾನವನ್ನ ತಮ್ಮ ಆಶೀರ್ವಾದವನ್ನ ಗೆದ್ದು.
ಅದೇ ಪ್ರಕಾರ ಬಂಧುಗಳೇ, ಸರ್ಕಾರ ಬಂದು 100 ದಿನದ ಒಳಗಡೆ ಕೊಟ್ಟ ಭಾಷೆಯನ್ನ ಉಳಿಸ್ಕೊಂಡು 5 ಗ್ಯಾರಂಟಿಯನ್ನ ನಾವು ತಮ್ಮ ಮನೆ ಬಾಗಿಲಿಗೆ ತೆಗೆದುಕೊಂಡು ಬಂದ್ವಿ. ಬಂದ್ವಾ ಇಲ್ವಾ? ಬಂದಿದೀವ ಇಲ್ವಾ ಹೇಳಿ. ಬಂದಿದೀವಿ ಅಂದ್ರೆ ಕೈ ಎತ್ತಿ ಹೇಳಿ. ಬಿಜೆಪಿ ಅವರಿಗೆ ಮಾಡಕ್ಕೆ ಕೆಲಸ ಇಲ್ಲ. ಅವ್ರಿವತ್ತೇನು ಹೊಸ ನಾಟಕವನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಜನಾಕ್ರೋಶ ರ್ಯಾಲಿ ಅಂತ ಹೊಸ ನಾಟಕವನ್ನ ಶುರು ಮಾಡಿದ್ದಾರೆ. ಯಾವತ್ತೂ ಕೂಡ ಬಿಜೆಪಿಯವರು ತಮ್ಮ ಸ್ವಂತ ಶಕ್ತಿಯ ಮೇಲೆ ಜನರಿಂದ ಗೆದ್ದು ಹೋಗಿ ಈ ರಾಜ್ಯದಲ್ಲಿ ಅಧಿಕಾರವನ್ನ ನಡೆಸಲಿಲ್ಲ. ಬಂದಂತ ಬಿಜೆಪಿಯವರು ತಮ್ಮಲ್ಲಿ ನಡೀತಾ ಇರುವಂತ ಒಳಬೇದಿಗೆ, ತಮ್ಮಲ್ಲಿ ನಡೀತಾ ಇರುವಂತ ಒಂದು ಒಳ ಜಗಳಕ್ಕೆ ತೇಪೆಯನ್ನ ಹಚ್ಚುವಂತ ಕೆಲಸ, ಕುರ್ಚಿ ಕಾದಾಟವನ್ನ ಜನರು ನೋಡಿ ಚೀತು ಅಂತ ಇದ್ದಾರೆ. ಬೀದಿಯಲ್ಲಿ ನಡೀತಾ ಇರುವಂತ ಅವರ ಒಳ ಜಗಳವನ್ನ ನೋಡಿ ಕಾರ್ಯಕರ್ತರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ, ಬಿಜೆಪಿಯ ಕಾರ್ಯಕರ್ತರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ, ಕಾಂಗ್ರೆಸ್ನವರ ಮೇಲೆ ಗೂಬೆಯನ್ನ ಕೂರಿಸ್ಲಿಕ್ಕೆ ಈ ಬೆಲೆ ಏರಿಕೆಯ ಜನಾಕ್ರೋಶ ರ್ಯಾಲಿಯನ್ನ ಬಿಜೆಪಿಯವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟರು. ಅದು ಹೇಗೆ? ಅರ್ಧದಲ್ಲಿ ಮಾಡಿ ಮೊಟಕುಗೊಳಿಸಿ ಮತ್ತೆ ವಾಪಸ್ ಶಿವಮೊಗ್ಗಕ್ಕೆ ಇವತ್ತು ವಿಜಯೇಂದ್ರನ್ನ ವಾಪಸ್ ಮನೆಗೆ ಹೋಗಿದ್ದಾರೆ. ಜನಾಕ್ರೋಶ ರ್ಯಾಲಿ ಪೂರ್ತಿ ಕರ್ನಾಟಕದಲ್ಲಿ ಮಾಡಲಿಕ್ಕೆ ಅವರಿಗೆ ಮುಖ ಉಳಿಲಿಲ್ಲ. ಯಾಕಂತಂದ್ರೆ ಯಾವತ್ತು ಅವರು ಜನಾಕ್ರೋಶ ರ್ಯಾಲಿ ಮಾಡಲಿಕ್ಕೆ ಹೊರಟರು ಅವತ್ತೇ ಕೇಂದ್ರ ಸರ್ಕಾರ 50 ರೂಪಾಯಿ ಸಿಲಿಂಡರ್.